ಹಾಯ್, ಹಲೋ, ನಮಸ್ಕಾರ. Welcome to the my YouTube channel. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಯಾಕೆ ಅಂತ ಗೊತ್ತಿಲ್ಲ, ಯಾಕೋ ಎದ್ದಾಗಿಂದ ಒಂಥರ ಲೇಝಿ ಮೂಡೇ ಇದೆ ಇವತ್ತು. ಆದರೆ ಎಕ್ಸಸೈಸ್ನ ಸ್ಕಿಪ್ ಮಾಡಬಾರ್ದಲ್ವ, ಸೊ ಹಾಗೆ ಲೇಝಿ ಮೂಡಲ್ಲೇ ಒಂಚೂರು ಎಕ್ಸಸೈಸ್ನ ಇವತ್ತು ಮುಗಿಸ್ಕೊಬಿಡೋಣ. ಇವತ್ತು ಲೇಝಿ ಡೇ ಹಾಗೆ ಲೇಝಿ ಎಕ್ಸಸೈಸ್ ಆಗಿರೋದ್ರಿಂದ ಎಕ್ಸಸೈಸ್ ಬಗ್ಗೆ ನಾನು ಇವತ್ತೇನೂ ಕೂಡ ಮಾತಾಡ್ತಾ ಇಲ್ಲ. ಸೊ ನಿಮಗೇನಾದರೂ ಎಕ್ಸಸೈಸ್ ವೀಡಿಯೋ ಬೇಕು ಅಂತ ಹೇಳಿದ್ರೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೆಕ್ಸ್ಟ್ ಒಂದೊಳ್ಳೆ ಆ್ಯಕ್ಟಿವ್ ಮೂಡಲ್ಲಿ ಆ್ಯಕ್ಟಿವ್ ಡೇಲಿ ನಾನು ಎಕ್ಸಸೈಸ್ನ ಮಾಡಿ ಒಂದೊಳ್ಳೆ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ.
ಅಷ್ಟೇ.
ಬಟ್ ಈಗ ಮಾಡ್ತೀನಲ್ಲ ಜಂಪಿಂಗ್ ಇದಂತೂ ಕಂಪಲ್ಸರಿ ಮಾಡೇ ಮಾಡ್ತೀನಿ. ಡೈಲಿ 100 ಟೈಮ್ಸ್ ಮಾಡ್ತೀನಿ, 50 50 2 ಟೈಮ್ಸು ಇದನ್ನು ಮಾಡ್ತೀನಿ. ಈ ಎಕ್ಸಸೈಸ್ ಮಾಡೋದ್ರಿಂದ ಏನಂದರೆ ನನಗೆ ಕಂಪ್ಲೀಟ್ ಬಾಡಿಗೆ ಚೆನ್ನಾಗಿ ವರ್ಕೌಟ್ ಆಗುತ್ತೆ. ನನಗೊಂದೊಂದ್ಸಲಿ ಏನೇ ಎಕ್ಸಸೈಸ್ ಮಾಡೋದಕ್ಕೆ ಮೂಡಿಲ್ಲ ಅಂತ ಹೇಳಿದ್ರೆ ಜಸ್ಟ್ ಈ ಥರ 100 ಟೈಮ್ಸ್ ಜಂಪಿಂಗ್ ಅಂತೂ ಮಾಡೇ ಮಾಡ್ತೀನಿ. ಈ ಗ್ಯಾಸ್ಟ್ರಿಕ್ ಅನ್ನೋದು ನನಗೆ ತುಂಬ ದಿನಗಳ ಫ್ರೆಂಡ್ ಆಗಿರೋದ್ರಿಂದ ಬೆಳಗ್ಗೆ ಎದ್ದ ಕೂಡಲೇ ಒಂದು ಗ್ಲಾಸ್ ಬಿಸಿನೀರಿಗೆ ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಗೆ ಸ್ವಲ್ಪ ಜೇನುತುಪ್ಪನ ಹಾಕ್ಕೊಂಡು ಕುಡಿತೀನಿ. ಈ ಗ್ಯಾಸ್ಟ್ರಿಕ್ಕಿಗೆ ನನ್ನ ಮೇಲೆ ಎಷ್ಟು ಲವ್ ಅಂತ ಹೇಳಿದ್ರೆ ನಾನು ಏನೇ ಅಂದ್ರೂ ಕೂಡ ನನ್ನಂತೂ ಅದು ಬಿಟ್ಟು ಹೋಗೋದೇ ಇಲ್ಲ. ನೀನಿರೋರ್ಗು ನಾನು ನಿನ್ನ ಜೊತೆಲೇ ಇದ್ದೇ ಇರ್ತೀನಿ ಅಂತ ಹೇಳ್ಬಿಟ್ಟು ಎನಿ ಟೈಮ್ ನನ್ನ ಜೊತೆಲಿ ಇದ್ದೇ ಇರುತ್ತೆ. ನನ್ನ ಗ್ಯಾಸ್ಟ್ರಿಕ್ ಲವ್ ಇಷ್ಟಕ್ಕೆ ಮುಗ್ದೋಯ್ತು ಅಂದ್ಕೊಂಡ್ರೆ ಅವಾಗವಾಗ ಏನಾದರೂ ಸರಿಗೆ ಊಟ ಮಾಡಲಿಲ್ಲ ಅಂದರೆ ಹೊರಗಡೆ ಬಜ್ಜಿ, ಬೋಂಡ, ಗೋಬಿ ಮಂಚೂರಿ ಏನಾದ್ರು ತಿಂತಾಯಿದ್ರೆ ನಾನು ನಿನ್ನ ಜೊತೆಲಿದ್ದೀನಿ ಅಂತ ನೆನ್ಪು ಮಾಡ್ತಾನೆ ಇರುತ್ತೆ.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್.
ಸೊ ಅದಕ್ಕೆ ಅಂತಲೇ ಹೊರಗಡೆ ತಿಂಡಿಗೂ ನನಗೂ ಸ್ವಲ್ಪ ದೂರ ದೂರ. ಏನೇ ತಿನ್ನಬೇಕು ಅಂತ ಅನಿಸಿದ್ರು ಹೆಲ್ತಿಯಾಗಿ ಟೇಸ್ಟಿಯಾಗಿ ಮನೇಲೇ ಮಾಡಿಕೊಂಡು ತಿಂತೀವಿ. ಲೇಟಾಗಿ ಕೆಲಸನ ಶುರು ಮಾಡಿರೋದಕ್ಕೆ ಬೇಗ ಆಗೋ ಥರ ತಿಂಡಿ ಮಾಡೋಣ ಅಂತೇಳಿ ಅಂದ್ಕೊಂಡು ಇವತ್ತು ಉಪ್ಪಿಟ್ಟು ಜೊತೆಗೆ Onion ಪಕೋಡ ಮಾಡೋಣ ಅಂದ್ಕೊಂಡೆ. ಇವಾಗ ಒಂದು ಸ್ವೀಟ್ ಬೇಕಂತೆ, ಕೇಸರಿ ಭಾತ್ ಇಲ್ಲಾಂದರೆ ಸಜ್ಜಿಗೆ ಏನಾದ್ರು ಮಾಡೋಣ ಅಂದ್ಕೊಂಡಿದ್ದೀನಿ. ಉಪ್ಪಿಟ್ಟಿಗೆ ಜೊತೆಗೆ Onion ಪಕೋಡಗೆಲ್ಲ ಒಟ್ಟಿಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕ್ವಿಕ್ಕಾಗಿ ಪಟ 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 ಅಂತ ಮಾಡಿಬಿಟ್ಟು ತಿನ್ನೋಣ. ಉಪ್ಪಿಟ್ಟಿಗೆ ಕೇಸರಿ ಭಾತ್ಗೆ ಎರಡು ಸೇರಿ ಒಟ್ಟಿಗೆ ರವೆನ ಫ್ರೈ ಮಾಡ್ಕೊಬಿಡ್ತೀನಿ. ಈ ವೆದರ್ಗೆ ಹೆಂಗಿದೆ ಅಂದರೆ ಬಿಸಿ ಬಿಸಿಯಾಗಿ ಯಾರು ಮಾಡಿಕೊಟ್ರೆ ತಿಂತಾ ಇರೋಣಪ್ಪ ಅನ್ನಂಗಿದೆ. ಹಾಗಾಗಿ ಸ್ವಲ್ಪ ಕ್ವಿಕ್ಕಾಗಿ ಆಗೋ ಥರ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿ ಇವತ್ತು ಉಪ್ಪಿಟ್ಟನ್ನ ಮಾಡ್ತಾ ಇರೋದು.
ಹೇಳಿದ್ನಲ್ಲ 3 ಡೇಸ್ ಗ್ಯಾಸ್ಟ್ರಿಕ್ ಜಾಸ್ತಿ ಆಗಿ ಊಟನೇ ಸೇರಿಲ್ಲ ಅಂತ, ಹೆಂಗಾಗ್ಬಿಟ್ಟಿದೆ ನೋಡಿ, ಕಣ್ಣೆಲ್ಲ ಒಳಗಡೆ ಹೋಗಿ. ನಾನು ಹೆಂಗೆ ಅಂದರೆ ಒಂದೆರಡು ದಿನ ಸರಿಯಾಗಿ ಊಟ ತಿಂಡಿ ಮಾಡಲಿಲ್ಲ ಅಂದರೆ, ಇಲ್ಲ ಲೈಟಾಗಿ ತಲೆನೋವು ಜ್ವರ ಆ ಥರ ಏನಾರು ಇದ್ರೂ ಸಾಕು, ಏನೋ ಒಂದು 3-4 kg ಸಣ್ಣ ಆಗಿರೋಷ್ಟು ವೀಕಾಗಿ ಕಾಣಿಸ್ತಾ ಇರ್ತೇನೆ. ತುಂಬ ಜ್ವರ ಬಂದು ಅಥವಾ ತುಂಬ ಹುಷಾರಿದ್ದಂಗೆ ಆಗಿದ್ದೀನೇನೋ ಅಂತ. ಎರಡೇ ದಿನ ನೋಡಿ ಹೆಂಗಾಗ್ಬಿಟ್ಟಿದೆ ಫೇಸ್.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ.
ನಂಗೆ ಅಡುಗೆ ಮಾಡ್ಬೇಕಾದ್ರೆ ತುಂಬ ನಿಧಾನಕ್ಕೆಲ್ಲ ಮಾಡೋದು ಇಷ್ಟ ಆಗಲ್ಲ, ಪಟ ಪಟ ಅಂತ ಕೆಲಸ ಮುಗ್ದೋಗ್ಬೇಕು.
ಈ ಮಾಸ್ಟರ್ ಪೀಸ್ನ ಎಲ್ಲೋ ನೋಡ್ದಂಗದಲ್ಲ.
ಈ ಉಪ್ಪಿಟ್ಟು ಅಂದರೆ ಸಾಕು, ತುಂಬ ಜನಕ್ಕೆ ಇಷ್ಟನೇ ಆಗೋದಿಲ್ಲ. ಬಟ್ ನಂತರ ಟೇಸ್ಟಾಗಿ ಮಾಡಿದ್ರೆ ಬಿಸಿ ಬಿಸಿಯಾಗಿ ತಿನ್ನೋದಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ನಾನು ಎಷ್ಟು ಚೆನ್ನಾಗಿ ಉಪ್ಪಿಟ್ಟು ಮಾಡ್ತೀನಿ ಅಂದರೆ ಉಪ್ಪಿಟ್ಟು ಕೂಡ ಇನ್ನೊಂದ್ಸಲ ಹಾಕೊಂಡು ತಿನ್ನೋಣ ಅನಿಸ್ತಾ ಇರುತ್ತೆ, ಅಷ್ಟು ಚೆನ್ನಾಗಿ ಮಾಡ್ತೀನಿ. ಸ್ವಲ್ಪ ಓವರ್ ಆಯಿತು ಅನ್ಸುತ್ತಲ್ವ ನನ್ನ ಬಗ್ಗೆ ನಾನೇ ಬಿಲ್ಡಪ್ ತೊಗೋತಾ ಇರೋದು. ಸರಿ ಬಿಡಿ, ಇವತ್ತು ಈ ಉಪ್ಪಿಟ್ಟು ರೆಸಿಪಿ ಅಂತೂ ನಾನು ತೋರಿಸ್ತಾ ಇಲ್ಲ, because ಉಪ್ಪಿಟ್ಟು ಅಂತೂ ಎಲ್ರಿಗೂ ಮಾಡೋಕ್ಕೆ ಬಂದೇ ಬರುತ್ತೆ. ಇವತ್ತು ನಾನು ತೋರಿಸ್ತಾ ಇರೋ ರೆಸಿಪಿ ಏನಂತ ಹೇಳಿದ್ರೆ Onion pakoda. Onion pakoda ಮಾಡೋದಕ್ಕೆ ಫಸ್ಟ್ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ಆನಿಯನು. ನಾನಿಲ್ಲಿ ದಪ್ಪದಾಗಿರುವಂಥ 2 ಆನಿಯನ್ನ ತೊಗೊಂಡಿದ್ದೀನಿ. ಆದಷ್ಟು ಸಣ್ಣದಾಗಿ ಉದ್ದುದಾಗಿ ಅದನ್ನು ಕಟ್ ಮಾಡಿಟ್ಕೊಂಡಿದ್ದೀನಿ. ಈರುಳ್ಳಿ ಆದಷ್ಟು ಉದುರುದ್ರಾಗಿರಬೇಕು, ಇಲ್ಲ ಅಂತೇಳಿದ್ರೆ ಇದು ಬೋಂಡ ಥರ ಬರೋ ಚಾನ್ಸ್ ಜಾಸ್ತಿ ಇರುತ್ತೆ. 2 ಆನಿಯನ್ಗೆ 2 ಸ್ಪೂನಷ್ಟು ಕಡಲೆ ಹಿಟ್ಟು, ಸ್ವಲ್ಪ ಕರಿಬೇವಿನ ಸೊಪ್ಪು, ಹಾಗೆ ಸ್ವಲ್ಪ ಗೋಡಂಬಿ, ರುಚಿಗೆ ಬೇಕಾಗಿರೋಷ್ಟು ಚಿಲ್ಲಿ ಪೌಡ್ರು, ರುಚಿಗೆ ಬೇಕಾಗಿರೋಷ್ಟು ಉಪ್ಪು, ಒಂದೆರಡು ಚಿಟಿಕೆ ಅಡುಗೆ ಸೋಡಾನ ಹಾಕಿ 1 ಸ್ಪೂನಷ್ಟು ಬಿಸಿ ಬಿಸಿಯಾಗಿರುವಂಥ ಎಣ್ಣೆನ ಹಾಕಿ ಚೆನ್ನಾಗಿ ಎಲ್ಲನೂ ಕೂಡ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿದಾದಮೇಲೆ ಕೊನೆಯದಾಗಿ ಒಂದೆರಡು ಸ್ಪೂನಷ್ಟು ಚಿರೋಟಿ ರವೆನೂ ಸಹ ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚಿರೋಟಿ ರವೆನ ಕೊನೆಯದಾಗಿ ಹಾಕೋದ್ರಿಂದ ಪಕೋಡ ತುಂಬಾ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಕೊನೆಯದಾಗಿ ಎಣ್ಣೆ ಬಿಸಿ ಆದಮೇಲೆ ಸ್ಟವ್ನ ಮೀಡಿಯಮ್ ಫ್ಲೇಮಲ್ಲಿಟ್ಟು ಒಂದೊಂದಾಗಿ ಪಕೋಡನ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ವೆದರಲ್ಲಿ ಬೆಳಗ್ಗೆಯಿಂದನೇ ಚಿಟಿ ಚಿಟಿ ಮಳೆಯಲ್ಲಿ ಈ ಥರ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಈ ಥರ ಕರುಮ್ ಕುರುಮ್ ಅಂತ ತಿಂಡಿ ಮಾಡ್ಕೊಂಡು ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಯಾರಿಗೆಲ್ಲ ಈ ಥರ ತಿಂಡಿ ಇಷ್ಟ ಅಂತೇಳಿ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ ಕಡೆ ಪಕೋಡ ಆಗೋಷ್ಟರಲ್ಲಿ ಈ ಕಡೆ ಬಿಸಿ ಬಿಸಿಯಾಗಿ ಉಪ್ಪಿಟ್ಟು ಹಾಗೆ ಕೇಸರಿ ಬಾತ್ ಕೂಡ ರೆಡಿ ಆಯಿತು. ಯಾವಾಗಲೂ ಹೆವಿ ಫುಡ್ಡು ನಾನ್ ವೆಜ್ ಈ ಥರನೇ ತಿಂತಾಯಿದ್ದಾರೆ ಹೇಗೆ? ಈ ಥರ ಲೈಟಾಗೂ ಕೂಡ ತಿಂಡಿನ ಮಾಡ್ಕೊಂಡು ತಿನ್ನೋದ್ರಲ್ಲಿ ಒಂಥರ ಮಜಾ ಇರುತ್ತೆ ಅಲ್ವಾ? ಪಕೋಡ ಸ್ವಲ್ಪ ಸಾಫ್ಟ್ ಆಗಬೇಕು, ಬೋಂಡ ಥರ ಬೇಕು ಅನ್ನೋರು ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಳ್ಬೋದು. ಇಲ್ಲ ತುಂಬ ಕ್ರಿಸ್ಪಿಯಾಗಿ ಕರುಮ್ ಕುರುಮ್ ಬೇಕು ಅಂತ ಅನ್ನೋರು ಸ್ವಲ್ಪ ಜಾಸ್ತಿ ಡೀಪ್ ಫ್ರೈನ ಮಾಡ್ಕೊಳ್ಬೋದು. ನನಗೆ ಪಕೋಡ ಸ್ವಲ್ಪ ಕರುಮ್ ಕುರುಮ್ ಅಂತ ಇದ್ರೇ ಇಷ್ಟ ಆಗೋದು, ಅದಕ್ಕೆ ಸ್ವಲ್ಪ ಜಾಸ್ತಿನೇ ಫ್ರೈ ಮಾಡ್ಕೊಂಡಿದ್ದೀನಿ. ಕೊನೆಯದಾಗಿ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಎಣ್ಣೆಲಿ ಫ್ರೈ ಮಾಡಿ ಪಕೋಡ ಮೇಲೆ ಹಾಕಿದ್ರೆ ತುಂಬಾ ರುಚಿಯಾಗಿರುವಂಥ ಟೇಸ್ಟಿಯಾಗಿರುವಂಥ ಬಿಸಿ ಬಿಸಿ ಪಕೋಡ ರೆಡಿ ಆಯಿತು. Sunday breakfast chow chow bath with onion pakoda. ಇಲ್ಲಿಗೆ ಇವತ್ತಿನ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಇವತ್ತಿನ ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you so much.